ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜೀವನಾದರ್ಶಗಳನ್ನು ಮೈಗೂಡಿಸಿಕೊಂಡು ಜೀವನ ನಡೆಸುವಂತೆ ಇಲ್ಯಾಸ್ ತಂಗಳ್ ಎಮ್ಮೆಮಾಡು ಕರೆ ನೀಡಿದ್ದಾರೆ. Kodagu Sunni Welfare Association Saudi Arabia Dammam zonal ಸಮಿತಿ ದಮಾಮ್ನಲ್ಲಿ ಏರ್ಪಡಿಸಿದ್ದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ 1499ನೇ ಜನ್ಮದಿನಾಚರಣೆ ಅಂಗವಾಗಿ ಸ್ನೇಹ ಸಂಗಮ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರವಾದಿ ಅವರ ಜೀವನವೊಂದು ತೆರೆದ ಪುಸ್ತಕವಾಗಿದೆ. ಇಡೀ ಮಾನವ ಕುಲಕ್ಕೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜೀವನವು ಮಾದರಿಯಾಗಿದೆ ಎಂದರು.
വിവാഹം നിശ്ചയിച്ച് വിവാഹം നടക്കേണ്ട പ്രിയപ്പെട്ട മകളും മരണപ്പെട്ട വാർത്തകളാണ് പ്രിയപ്പെട്ട സഹോദരങ്ങളെ കഴിഞ്ഞ ആഴ്ച വാർത്തകളായി സോഷ്യൽ മീഡിയയിലൂടെ നമ്മൾ വായിച്ചതും കേട്ടതും. ഇപ്പോഴും ഓരോരുത്തരാളുകൾ സോഷ്യൽ മീഡിയയിലൂടെ.
ಮುಖ್ಯ ಅತಿಥಿಗಳಾಗಿ ಹಫೀಲ್ ಸಹದಿ ಕೊಡಗು ಹಾಗೂ ಹಂಸ ಉಸ್ತಾದ್ ಪಾಲ್ಗೊಂಡಿದ್ದರು. ಈ ಸಂದರ್ಭ Kodagu Sunni Welfare Association Dammam zonal ಸಮಿತಿ ವತಿಯಿಂದ ಇಲಿಯಾಸ್ ತಂಗಳ್ ಮತ್ತು ಹಫೀಲ್ ಸಹದಿ ಅವರನ್ನು ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ Kodagu Sunni Welfare Association Dammam zonal ಅಧ್ಯಕ್ಷ ನಿಜಾಂ ಅಂಬಟ್ಟಿ, ಖಜಾಂಚಿ ಆದಂ ಕಂಡಕೆರೆ, ಕಾರ್ಯದರ್ಶಿ ಆಬೀದ್ ಜಹರಿ, ಸಮಿತಿ ಸದಸ್ಯರಾದ ಫಾರೂಕ್ ಹೊಸಕೋಟೆ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.